ಮಾಡ್ಸಕ ಸ್ವಾಮೀಜಿಗಳು ಸ್ವಾಮೀಜಿಗಳು ಬೇಕಾಗಿದ್ರು ಅಂತೇಳಿ ಆರೋಪ ಮಾಡಿದ್ದಾರೆ.
ರೀ. ಈಗ ವೀಣಾ ಕಾಶಪ್ಪನವ್ರು ನಾನು ಹಾಂ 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 ಭಾಳ ಕರೆಕ್ಟಾಗಿ ಹೇಳಿದ್ರಿ. ಸ್ವಾಮಿಗಳು ಬಂದಾರ, ನಾನು ಒಪ್ಕೋತೀನಿ. ಇವ್ರು ಎಷ್ಟು ಮಂದಿ ಮಂತ್ರಿ ಆಗ್ಯಾರ ಅವ್ರು ಕರ್ಕೊಂಡೋಗಿ? ಇದ ಸಿ ಸಿ ಪಾಟೀಲ್ ಎಷ್ಟು ಸಾರಿ ಕರ್ಕೊಂಡೋಗಿಲ್ಲ ಯಡಿಯೂರಪ್ಪನವ್ರ ಹತ್ರ? ಇದ ಬೊಮ್ಮಾಯಿಗೆ ಎಷ್ಟು ಸಾರಿ ಹೇಳಿಸಿಲ್ಲ ಇದ ಸಿ ಸಿ ಪಾಟೀಲ? ಕೇಳ್ರಿ ಅವ್ರಿಗೆ, ಅವ್ರ ಮನೆದೇವ್ರು ರಾಣಿ ಮಾಡಿಸ್ರಿ. ಬಳಕೆ ಮಾಡ್ಕೊಂಡಿಲ್ಲ ಇವರು. ಆ ನಿಮ್ಗೆ ಗೊತ್ತೈತಿ ಯಾರ್ಯಾರು ಸ್ವಾಮಿಗಳ ಕಡೆ ಹೆಂಗೆ ಹೆಂಗೆ ಮಾತಾಡ್ಸಿದ್ರು ಮುಖ್ಯಮಂತ್ರಿಗಳು ಅಂತೇಳಿ. ಅದನ್ನೂ ನೋಡ್ರಿ ನೀವು. ಬಹಿರಂಗ ಜನರ ಮುಂದೆ ವೇದಿಕೆಗೆ ಘೋಷಣೆ ಮಾಡ್ರ, ಮಂತ್ರಿ ಮಾಡಲೇಬೇಕು ಅಂತೇಳಿ. ಇವೆಲ್ಲ ಅಲ್ಲ ಸ್ವಾಮಿಗಳು ಹೇಳಿಲ್ಲ, ಸ್ವಾಮಿಗಳು ಬಳಕೆ ಮಾಡ್ಕೊಂಡ್ರ. ಧರ್ಮಗುರುಗಳು ಹೇಳಪ್ಪ ಒಂದು ಮಾತು ನಮ್ಮ ಪರವಾಗಿ ಅಂತೇಳಿ. ಸಹಜವಾಗಿ ನಮ್ಮ ಗುರುಗಳು ನಮ್ಮ ಅವ್ರು ಹೇಳೋ ತಪ್ಪೇನೈತಿ ನಮ್ಮ ಸಮಾಜದವ್ರ ಬಗ್ಗೆ. ಆದರೆ ಎಲ್ಲರಿಗೂ ಅಷ್ಟೇ ಮಾಡ್ಯಾರ ಅವರು, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇತ್ತೀಚೆಗೆ ನಮ್ಮ ಸ್ವಾಮಿಗಳ ನಿಲುವು ಏನಾಗ್ಯಾವ ಅಂದ್ರೆ ಅದನ್ನೂ ಸ್ವಲ್ಪ ಹೇಳ್ತೀನಿ. ಇವರು ಪಕ್ಷಾತೀತ ನಿಲುವಿನ ಮೇಲೆ, ಜಾತ್ಯತೀತ ನಿಲುವಿನ ಮೇಲೆ ಇದ್ರು ಸ್ವಾಮಿಗಳು. ಯಾವಾಗ ಇವರು ವಕ್ಫ್ ಬೋರ್ಡ್ ವಿರುದ್ಧ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಯತ್ನಾಳ್ ಜೊತೆಗೆ ಹೋಗಿ ಭಾಷಣ ಮಾಡಿದ್ರು, ಅವತ್ತೇ ನಾವು ತೆಗೆದಾಕಿದ್ವಿ ಮನಸ್ಸಿನಾಗಿಂತ. ಒಂದು ಪಕ್ಷದ ಅಡಿಯಲ್ಲಿ ಇನ್ನೂ ತನಕ ನಾವು ಯಾರಿಗೂ ಹೋಗಕ್ಕೆ ಬಿಟ್ಟಿದ್ದಿಲ್ಲ ಗುರು ಧರ್ಮ ಗುರುಗಳನ್ನ. ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡು ಒಂದು ಅಲ್ಪಸಂಖ್ಯಾತ ಸಮಾಜದ ಸಂಬಂಧಪಟ್ಟಂಥ ವಿಷಯ ವಕ್ಫ್ ವಿಷಯಕ್ಕೆ ಇವರು ವಿರೋಧ ಮಾತಾಡಿದರು. ಅಲ್ಲಿವರೆಗೆ ಇವ್ರ ನಿಲುವು ಕರೆಕ್ಟ್ ಇದ್ವು. ಯಾವತ್ತು ಇವ್ರು ದಾರಿ ತಪ್ಪಿದ್ರು, ಇವರು ಎಲ್ಲರನ್ನೂ ಹೊರತುಪಡಿಸಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಮಾಡಿದ್ರು ಬೆಳಗಾಂದಲ್ಲಿ. ಅವತ್ತು ನಾವು ಹೊರಗಡೆ ಬಂದ್ವಿ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಹೊರಗಡೆ ಬಂದ್ವಿ, ನಾವು ಅವ್ರ ಜೊತೆಗಿಲ್ಲ. ಆ ಗುರುಗಳಂತೂ ಒಪ್ಪುವುದೇ ಇಲ್ಲ ನಾನು. ಮುಗಿದು ಹೊತ್ತು ಶಾಂತಿ ಅದು. ಅವ್ರು ಇನ್ನೂ ಬಹಳ ಅದಾವು. ಸಮಯ ಸಂದರ್ಭ ಬಂದಾಗ ಅವ್ನು ಒಂದೊಂದೊಂದಾಗಿ ಬರ್ತಾವೆ. ಯಾರ್ಯಾರು ಎಷ್ಟೆಷ್ಟು ಮಣಿ ಎಲ್ಲೆಲ್ಲಿ ಮಾಡ್ಯಾರ, ಇವ್ರ ಮನೆಗಳು ಎಲ್ಲೆಲ್ಲಿ ಅದಾವ ಅಂತನೂ ಹೇಳ್ತೀನಿ ನಾನು. ಇವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಇವ್ರ ಮನೆಗಳು ಎಲ್ಲೆಲ್ಲಿ ಅದಾವ ಹೇಳ್ತೀನಿ. ಗುರುಗಳು ಆದಿಯಾಗಿ ಎಲ್ಲರ ಮನೆ ಎಲ್ಲಿ ಅದಾವು, ಇವ್ರು ಏನೇನು ಮಾಡ್ಯಾರ, ದೊಡ್ಡ ದೊಡ್ಡ ಸುಮ್ಮನೆ ಸಮಾಜದವರು ಸಮಾಜದವರು. ಈಗಿನ ಹಾಕಿ ದಿವಸ ಅಧಿಕಾರಕ್ಕೆ ಬಂದು ದಿಮಾಕ್ ಮಾಡ್ತಾರೆ ಇವ್ರು. ಐವತ್ತು ವರ್ಷ ಆತ್ರಿ ಅಧಿಕಾರದಲ್ಲಿ ನಾವು ಇದ್ದೀವಿ, ಜನರ ಜೊತೆಗೆ ಗುಚ್ಕೊಂಡಂಥವ್ರು, ಜನ ಜನರ ಮಧ್ಯೆ ಇದ್ದಂಥವ್ರು. ನಮಗೆ ಅರಿವಿಲ್ಲ ನಾವು ಹೆಂಗಿರ್ಬೇಕು ಅನ್ನೋದು. ಆ ಇವ್ರ ಕಡೆ ಹತ್ರ ಪಾಠ ಕಲಿಬೇಕಾ ನಾವು? ಇವ್ರು ಹೆಂಗಿರ್ಬೇಕು ಅನ್ನೋದು ಗುರುಗಳು ಅನ್ನೋದು ಕಲಿಬೇಕಲ್ಲ. ನಮ್ಮ ಪೀಠ ಜಾತ್ಯತೀತ ಪಕ್ಷಾತೀತ ಪೀಠ ಆಗಿರ್ಬೇಕು. ಒಂದು ಧರ್ಮದ ಪೀಠ ಇರ್ಬೋದು, ಆದರೆ ನಿಲುವುಗಳು ಜಾತ್ಯತೀತವಾಗಿರ್ಬೇಕು. ನಮ್ಮ ಉದ್ದೇಶ, ನಮ್ಮೆಲ್ಲರ ಉದ್ದೇಶ, ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೊಂಟವ್ರು ನಾವು ಈ ದೇಶವನ್ನು, ಭಾರತ ದೇಶ. ಇವ್ರಂಗ ಒಂದು ಹಿಂದೂ ಹುಲಿ, ಹಿಂದೂ ಯಾರಪ್ಪ ಹುಲಿ? ಹಾ, ಹುಟ್ಟತ್ತೆ ಹಿಂದೂ ಹುಲಿ ಅಂತ ಹುಟ್ಟಬೇಕಾಗಿತ್ತು. ಪಂಚಮ ಸಮಾಜದವ್ರಲ್ರಿ, ಪಂಚಮಸಾಲ್ಯರಲ್ಲ. ನಿರಾಣಿಯವರು ಪಂಚಮಸಾಲ್ಯರ, ಸಿ ಸಿ ಪಾಟೀಲರು ಪಂಚಮಸಾಲ್ಯರ, ಇವರು ಪಂಚಮಸಾಲ್ಯರಲ್ಲ. ಇದು ಗೊಡ್ಡೆಮ್ಮಿ ಹಂದಿ ಅಂತಾರಲ್ಲ ಮಂದಿಗೆ, ಅದು ಗೊಡ್ಡೆಮ್ಮಿನೂ ಪಂಚಮಸಾಲಿನ.
ಸಭೆಯಲ್ಲಿ ಸ್ವಾಮೀಜಿಯವರಿಗೆ ಕಾರಣ ಕೇಳಿ ಏನಾದರೂ ನೋಟಿಸ್ ಕೊಡುವಂಥದ್ದು ಪೀಠದ ವತಿಯಿಂದ?
ನೋಡಿ, ಅದನ್ನು ನಾನು ಈಗ ಏನು ಹೇಳಕ್ಕೆ ಹೋಗೋದಿಲ್ಲ. ಅಲ್ಲಿ ಸಮಾಜದ ಹಿರಿಯರಿರ್ತಾರೆ, ಜನಪ್ರತಿನಿಧಿಗಳಿರ್ತಾರೆ, ನಾನೊಬ್ಬನೇ ದೊಡ್ಡವಲ್ಲ. ನಾನು ಈಗೂ ಹೇಳ್ತೀನಿ, ನನ್ನ ಅಳಿಲ ಸೇವೆಯನ್ನು ಮಾಡಿ ಸಮಾಜಕ್ಕೆ, ಆ ಕುಟುಂಬದಲ್ಲಿ ಜನಿಸೀನಿ. ಮೂವತ್ತೊಂಬತ್ತು ದಿವಸ ಪಾದಯಾತ್ರೆ ಮಾಡಿ ನಂದೇ ಸ್ವಂತ ಗಾಡಿಯನ್ನು, ಸ್ವಾಮಿಗಳಿಗೆ ಕಾರ್ ಇದ್ದಿದ್ದಿಲ್ಲ, ಅದನ್ನೂ ಹೇಳ್ಬಿಡ್ತೀನಿ. ಸ್ವಾಮಿಗಳಿಗೆ ಕಾರ್ ನಂದೇ ಕೊಟ್ಟೀನಿ. ನಂದೇ ಐದು ವಾಹನಗಳನ್ನು ಇಲ್ಲಿಂದ ಡೀಸೆಲ್ ಹಾಕ್ಕೊಂಡು ಮೂವತ್ತೊಂಬತ್ತು ದಿವಸಗಳ ಸ್ವಾತಂತ್ರ್ಯ ಉದ್ ಇದು ಏನು ಅರಮನೆ ಮೈದಾನ ಮುಟ್ಟುವವರೆಗೂ ನಂದೇ ಊಟ, ನಂದೇ ಗಾಡಿ, ನಂದೇ ಡೀಸೆಲ್, ಗುರುಗಳಿಗೂ ಒಂದು ಗಾಡಿ, ಇದನ್ನ ಕರ್ಕೊಂಡೋಗಿ ಮುಟ್ಸೀನಿ. ಅದಕ್ಕೆ ಯಾರು ರೊಕ್ಕ ಕೊಟ್ಟಿದ್ರೆ ಇವ್ರ ಮನೆದೇವ್ರು ಹಾನಿ ಮಾಡಿ ಬಂದ್ಬಿಡು ಅಂತ ಹೇಳ್ರಿ. ಇವ್ರೇನು ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ನಾಯಕ, ಸಮಾಜದ ನಾಯಕ, ಅಗ್ರಗಣ್ಯ ನಾಯಕ ಅಂತ ಹೇಳ್ತಾರಲ್ಲ, ಒಂದು ರೂಪಾಯಿ ಕೊಟ್ರೆ ಇವ್ರ ಮನೆದೇವ್ರು ಹಾನಿ ಮಾಡಂತ ಹೇಳ್ರಿ. ಮಾತಾಡ್ತಾರೆ ಇವ್ರು ಹೋರಾಟಕ್ಕೆ.